ಅಹಿಂಸೆಯ ಪ್ರತಿಪಾದನೆಯ ಮೂಲಕ ಮಹಾತ್ಮ ಗಾಂಧೀಜಿಯವರು ಭಾರತ ದೇಶಕ್ಕೆ ಸ್ವತಂತ್ರ ದೊರಕಿಸಿಕೊಟ್ಟರೆ, ತಮ್ಮ ದಿಟ್ಟ ನಿರ್ಧಾರಗಳ ಮೂಲಕ ವಿಶ್ವದ ಭೂಪಟದಲ್ಲಿ ಭಾರತವನ್ನು ಎತ್ತರಕ್ಕೆ ಕೊಂಡೊಯ್ದ ಕೀರ್ತಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರಿಗೆ ಸಲ್ಲುತ್ತದೆ ಎಂದು ಹಿರಿಯ ಕಾಂಗ್ರೆಸ್ ಮುಖಂಡ, ಎಪಿಜೆ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷ ಉಸ್ಮಾನ್ ಪಟೇಲ್ ಖಾನ್ ಹೇಳಿದರು. ಪಟ್ಟಣದ ಎಪಿಜೆ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರಬಂದರದಲ್ಲಿ ಜನಿಸಿದರು. ವಕೀಲರಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ, ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರೀಯವಾದಿ ಚಳುವಳಿ ಮುಖ್ಯಸ್ಥರಾಗಿ, ದಂಡಿ ಯಾತ್ರೆ, ಉಪ್ಪಿನ ಸತ್ಯಾಗ್ರಹ, ಭಾರತ ಬಿಟ್ಟು ತೊಲಗಿ ಚಳುವಳಿ, ಅಸಹಕಾರ ಚಳುವಳಿಯಂಥ ಮುಂತಾದ ಚಳುವಳಿಗಳ ಮೂಲಕ ಅಹಿಂಸಾತ್ಮಕ ಹೋರಾಟ ನಡೆಸಿ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟು ರಾಷ್ಟ್ರಪಿತ ಎಂದು ಹೆಸರಾದ ಅವರನ್ನು ಆದರಪೂರ್ವಕವಾಗಿ ಗೌರವಿಸಲು ನಾವು ಪ್ರತಿ ವರ್ಷ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯನ್ನು ಆಚರಿಸುತ್ತೇವೆ ಎಂದರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಶರತ್ ಪ್ರಸಾದ್ ಶ್ರೀವಾಸ್ತವ್ ಹಾಗೂ ರಾಮ್ ದುಲಾರಿ ದೇವಿ ದಂಪತಿಗಳ ಉದರದಲ್ಲಿ ಜನಿಸಿದರು. ಅಕ್ಟೋಬರ್ ಎರಡು ಹತ್ತೊಂಬತ್ತು ನೂರ ನಾಲ್ಕರಂದು ಜನಿಸಿದ ಅವರು ಸ್ವತಂತ್ರ ಹೋರಾಟದಲ್ಲಿ ಮುಂಚೂಣಿ ಹೋರಾಟಗಾರರಾಗಿ ಭಾಗವಹಿಸಿ ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿಗಳಾಗಿ ಶ್ವೇತಕ್ರಾಂತಿಯನ್ನು ಉತ್ತೇಜಿಸಿದರು. ಆಹಾರ ಉತ್ಪಾದನೆಯನ್ನು ಹೆಚ್ಚಿಸುವ ದೆಸೆಯಿಂದ ಭಾರತದಲ್ಲಿ ಹಸಿರು ಕ್ರಾಂತಿಯನ್ನು ಉತ್ತೇಜಿಸಿದರು. ಅವರ ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಸರ್ವಕಾಲಕ್ಕೂ ಪ್ರಸ್ತುತ ಎಂದು ಹೇಳಿದರು. ಶೀಲವಂತ ಹಿರೇಮಠದ ಡಾಕ್ಟರ್ ಕೈಲಾಸನಾಥ ಶ್ರೀಗಳು, ವೇದಮೂರ್ತಿ ಚಂದ್ರಶೇಖರಯ್ಯ ಹಿರೇಮಠ, ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಸ್ ಬಿ ಪತಂಗಿ, ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷ ಈರಣಗೌಡ ಕುಮಾರ್ ಹಾಗೂ ಇತರರು ಮಾತನಾಡಿದರು.
ಗಾಂಧೀಜಿಯವರ ಜಯಂತಿಯನ್ನು ಯಾಕೆ ಆಚರಣೆ ಮಾಡಬೇಕು? ಸ್ವತಂತ್ರ ಕೊಡಲಿಕ್ಕೆ ಬಹಳ ಜನ ಹೋರಾಡಿದ್ದಾರೆ. ಎಲ್ಲರ ಒಂದು ಜಯಂತಿಯನ್ನು ನಾವು ಆಚರಣೆ ಮಾಡಬಹುದಾಗಿತ್ತು, ಎಲ್ಲರ ಪುಣ್ಯತಿಥಿಗಳನ್ನು ಮಾಡಬಹುದಾಗಿತ್ತು. ಆದರೆ ಈ ಮಾನವ ಜನ್ಮಕ್ಕೆ ಬಂದ ಮೇಲೆ ಏನಾದರೂ ಒಂದು ಸಾಧನೆಯನ್ನು ಮಾಡಿ ಹೋಗಿರ್ತಕ್ಕಂಥ ಮಹಾತ್ಮರ ಒಂದು ಜಯಂತಿ ಮತ್ತು ಅವರ ಒಂದು ಪುಣ್ಯಾರಾಧನೆ ಮಾಡಲಿಕ್ಕೆ ಸಾಧ್ಯದ.
ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರಾದ ಕಲ್ಲಪ್ಪ ಕಾಕಂಡಕಿ, ಇಸ್ಮಾಯಿಲ್ ಸಾಬ್ ತಹಸೀಲ್ದಾರ್, ಮಹೇಶ್ ಗಿಡಾಬ್ಗೋಳ್, ಜಾಕೀರ್ ಸೌದಾಗರ್, ಮಶಾಕ್ ಬಳಗಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲರೂ ಮಹಾತ್ಮರಾಗ್ಲಿಕ್ಕೆ ಬರೋದಿಲ್ಲ. ಇವತ್ತು ಪ್ರ ಪ್ರಥಮವಾಗಿ ಜಗತ್ತಿನಲ್ಲಿ ಮಹಾತ್ಮ ಅಂತ ಕರೆಸಿಕೊಂಡವರು ಯಾರಾದರೂ ಇದ್ರೆ ಅವರು ಪೂರ್ವಕಾಲದಲ್ಲಿ ಪೈಗಂಬರರು, ತದನಂತರ ಬಸವೇಶ್ವರರು, ಅವರ ನಂತರ ಮಹಾತ್ಮ ಗಾಂಧೀಜಿಯವರು ಅಂತಕ್ಕಂಥ ಮಾತನ್ನು ನಾವು ಇವತ್ತು ವ್ಯಕ್ತಪಡಿಸ್ತಾ ಇದ್ದೇವೆ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಅಂತ ಮಹಾತ್ಮರ ಸಾಧನೆಯನ್ನು ನಾವು ಅರಿಕೆ ಮಾಡಿಕೊಂಡು ಮುನ್ನುಗ್ಗಬೇಕಾಗ್ತಾ ಇದೆ. ಇವತ್ತು ಸ್ವತಂತ್ರ ಸಿಗುವ ಕಾಲಕ್ಕೆ ಅವರು ಮಹಾತ್ಮ ಗಾಂಧೀಜಿಯವರ ಒಂದು ಮಂತ್ರ ಇತ್ತು. ಏನಪ್ಪಾ ಅಂತಂದ್ರೆ, ಸತ್ಯ, ಅಹಿಂಸಾ, ತ್ಯಾಗದಿಂದ ನಾನು ಸ್ವಾತಂತ್ರ್ಯವನ್ನು ಪಡೆಯುತ್ತೇನೆ ಅಂತಕ್ಕಂಥ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟಾಗ ಅಹಿಂಸಾ ಮಾರ್ಗವಾಗಿ ನಡೆದುಕೊಂಡು ಬಂದು ಬ್ರಿಟಿಷರನ್ನ ಮಧ್ಯರಾತ್ರಿಯಲ್ಲಿ ಹೊಡೆದೋಡಿಸಿ ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟರು. ಅದಕ್ಕಾಗಿ ಅವರು ಮಹಾತ್ಮ ಅಂತ ಕರೆಸಿಕೊಂಡ್ರು. ಅವರ ಜೊತೆ ಇದ್ದವರು ಎಷ್ಟೋ ಜನ ಹೋರಾಡಿ ಯುದ್ಧವನ್ನು ಮಾಡಿ ರಕ್ತದ ಓಕಳಿಯನ್ನಾಡಿದರು. ಅವರೆಲ್ಲರಿಗೂ ಮಹಾತ್ಮ ಅನ್ಲಿಕ್ಕೆ ಬರಲಿಲ್ಲ. ಆದ್ರೆ ಮಹಾತ್ಮ ಅಂತ ಕರೆಸಿಕೊಂಡವ ಯಾರು ಅಂತಂದ್ರೆ ಅವರು ಮಹಾತ್ಮ ಗಾಂಧೀಜಿಯವರು. ಅದೇ ರೀತಿಯಾಗಿ ತಮ್ಮ ಒಂದು ಉಪ್ಪಿನ ಸತ್ಯಾಗ್ರಹ ಚಳವಳಿ ನಡೆದಾಗ ಅವರ ಹಿಂದೆ ಹೋಗತಕ್ಕಂಥ ಮಹಿಳೆಯರು ಮತ್ತು ಅನೇಕ ಯುವಕರು ಮತ್ತು ಪುರುಷ.
ದಾರಿಯಲ್ಲಿ ಸ್ವಲ್ಪ ಆದ್ರೂ ನಾವು ಹೋದ್ರೆ ಇವತ್ತು ಅವರ ಏನು ನಾವು ಜಯಂತಿಯನ್ನು ಅವರಿಬ್ಬರದು ಆಚರಿಸ್ತೀವಿ, ಅದು ಸಾರ್ಥಕ ಆಗ್ತೈತಿ ಅಂತ ಹೇಳಿ ಹೇಳ್ತಾ ತಮಗೆ ತಾವೆಲ್ಲ ಅವರನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಭಾವಿ ದೇಶದ ಪ್ರಜೆಗಳಾಗಿ ಒಂದು ಭವ್ಯ ಭಾರತವನ್ನು ಕಟ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಗಾಂಧೀಜಿಯವರು ಸ್ವತಂತ್ರ ತಗುವ ಮುಂಚೂಣಿಯಲ್ಲಿ ಇವರು ರೂವಾರಿಗಳಾಗಿದ್ದರು. ನಮ್ಮ ದೇ- ದೇಶಕ್ಕೆ ಬ ಆಗ್ಲಾರ್ದಂಥ ಕೆಲಸ, ಅಗಾಧವಾದ ಕೆಲಸ. ಇವರಿಗೆ ಶುಭಾಶಯ, ಇವ್ರ ಆತ್ಮಕ್ಕೂ ಶಾಂತಿ ಸಿಗಲಿ. ಇದಾದ್ಮೇಲೆ ಬಡ ಕುಟುಂಬದಲ್ಲಿ ಜನಿಸಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಿ ಆದರು. ಪ್ರಧಾನಿ ಆದರು ಕೃಷಿ ಇದ್ದಿದ್ದಿಲ್ಲ, ಕಿಸೆದಾಗ ರೊಕ್ಕ ಇದ್ದಿದ್ದಿಲ್ಲ, ಬಾಡಿಗೆ ಮನೆಯಾಗಿದ್ದರು, ಬಾಡಿಗೆ ಕಟ್ಟಕ್ಕೆ ದುಡ್ಡು ಇರ್ತಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋದರು. ನಮ್ಮ ದೇಶಕ್ಕೆ ಏನಾದರೂ ಉಳಿತಾಯ ಆಗ್ಬೇಕಪ್ಪ ಅಂತೇಳಿ ಆವಾಗ ಒಂದು ಹೊತ್ತು ಊಟ ಮಾಡೋಣಂಥ ಪದ್ಧತಿಯನ್ನು ಅವ್ರು ಹಾಕಿಕೊಟ್ಟದ್ದು ಹಾಕಿಕೊಟ್ಟಂಥ ಶಾಸ್ತ್ರಿ ಅವರು. ಈ ಸು
ದೇಶವನ್ನು ಆಳಲಿಕ್ಕೆ ಸಮರ್ಥಿದ್ದಾರೆ ಅಂತ ಹೇಳಿದರೆ ತಪ್ಪಾಗಕ್ಕಿಲ್ಲ. ಈ ಮಾತು ನಾನು ಯಾಕೆ ಹೇಳ್ತೀನಿ ಅಂದರೆ, ಯಾವಾಗಲೂ ಮನುಷ್ಯ ಪಕ್ಷ ನೋಡಬಾರ್ದು, ಜಾತಿ ನೋಡಬಾರ್ದು, ಅವರು ಆಳುವಂಥ ಕೆಲಸ ನೋಡಬೇಕು. ಅವರು ಏನಾದರೂ ತಪ್ಪು ತಡೆಗಳು ಮಾಡಿದರೂ ಕೂಡ ಆ ತಪ್ಪಿಗೆ ಸುಧಾರಣೆ ಮಾಡುವಂಥ ನಾವು ಪ್ರಜೆಗಳು ಆಗಬೇಕು, ಟೀಕೆ ಮಾಡುವಂಥ ಪ್ರಜೆಗಳು ಆಗಬಾರ್ದು. ಇವತ್ತು ಇವತ್ತಿನ ಪ್ರಧಾನಮಂತ್ರಿಗಳು ಕೂಡ ಇವತ್ತು ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಒಂದು ಭವಿಷ್ಯದಲ್ಲಿ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳುತ್ತಾ, ಇವತ್ತು ಎರಡನೆಯ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಈ ದೇಶದ ಪ್ರಧಾನಮಂತ್ರಿ ಆಗುವಾಗ ಪ್ರಮಾಣ ಪ್ರಮಾಣ ವಚನ ಒಬ್ಬ ಶಾಸಕನಿಂದ ಒಬ್ಬ ಪ್ರಧಾನಮಂತ್ರಿವರೆಗೂ ಪ್ರಮಾಣ ವಚನ ಮಾಡ್ತಾರೆ. ಪ್ರಮಾಣ ವಚನ ಮಾಡುವಾಗ ಬಹುತೇಕ ನನಗನ್ನಿಸ್ತೈತಿ ಅದು ಎರಡು ಥರ ಪ್ರಮಾಣ ವಚನ ಮಾಡ್ತಾರೆ ಏನೋ ನನಗೇನು ಗೊತ್ತಿಲ್ಲ. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಮಾಣ ವಚನ ಯಾವ ರೀತಿಯಾಗಿ ಮಾಡಿದ್ರಂದ್ರೆ, ಈ ದೇಶ ಎಲ್ಲಿವರೆಗೆ ಬಡತನ ಹೋಗಿ ಶ್ರೀಮಂತಿಕೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.